ಪೂಜ್ಯಮೂಲೋ ಗುರುರ್ಪಾದಂ ಧ್ಯಾನಮೂಲೋ ಗುರುರ್ಮೂರ್ತಿಂ ಮಂತ್ರಮೂಲೋ ಗುರುವಾಕ್ಯಂ ಮುಕ್ತಿರ್ಮೂಲೋ ಗುರುಕೃಪಾ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶ್ರೀ ಗುರು ಪರಮ ಪಾವನ ಗುರುದೇವನೇ, ಮಾಯಾದಿರಹಿತನೇ, ನಿರ್ವಿಕಾರ ಸ್ವರೂಪನೇ, ಬದ್ಧ ಜೀವರನು ಉದ್ಧಾರಗೈದವನೇ, ಪರಮ ಪೂಜ್ಯ ಜ್ಯೋತಿರ್ಲಿಂಗ ಗುರುದೇವಗೆ ನಮೋ ನಮಃ. ಜೈ ಮಂಗಲಂ ಜೈ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರುನಾಥ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶಿವ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಎನ್ನಾರ ದೇವತದ ಪರಮ ಪೂಜ್ಯ ಶಾಂತ ಮೂರ್ತಿಗಳು ಜ್ಞಾನವರ್ಗಿರ್ತಕ್ಕಂಥ ಸದ್ಗುರುವಿನ ಚರಣಾರವಿಂದಗಳ ದೀರ್ಘ ನಾಮ ಸಲ್ಲಿಸಿ, ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ವೇದಾಂತ ಕೇಸರಿ ಶಂಕರಾನಂದ ಪರಮಹಂಸರ ದೇವಿ ಚರಣಾರವಿಂದಗಳಿಗೂ, ಅದ್ವೈತ ಸಾರ್ಮ ಚಕ್ರವರ್ತಿ ಸಿದ್ಧಾರೂಢರ ಶ್ರೀ ಚರಣಗಳಿಗೂ, ಮೌನ ಯೋಗಿ ಗುರುನಾಥರೂಢರ ಶ್ರೀ ಚರಣಗಳಿಗೂ, ಬಸವಾದಿ ಪ್ರಮಥರ ಶ್ರೀ ಚರಣಗಳಿಗೂ, ಕ್ಷೇತ್ರಾದಿ ದೇವತೆಯಾಗಿರ್ತಕ್ಕಂಥ ವಿಠ್ಠಲ ರುಕ್ಮಿಣಿ ತಾಯಿಯವರ ಶ್ರೀ ಚರಣಾರವಿಂದಗೂ ದೀರ್ಘ ಪ್ರಣಾಮ ಸಲ್ಲಿಸಿ, ಯಾವ ಚಿಕ್ಕೋಡಿ ತಾಲೂಕಿನ ಅರವಾಡಿ ಗ್ರಾಮದ ವಿಠ್ಠಲ ಮಂದಿರದಲ್ಲಿ ಹರಿನಾಮ ಸಪ್ತಾಹ ನಿಮಿತ್ತ ಹಮ್ಮಿಕೊಂಡಿರ್ತಕ್ಕಂಥ ಪುಣ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಮೊದಲನೇ ದಿವಸ ಸಾಯಂಕಾಲ ಕಾರ್ಯಕ್ರಮ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ನಾಗಲಿಂಗ ಅಪ್ಪಾಜಿಯವರ ಶ್ರೀ ಚರಣಾರವಿಂದಗೂ ದೀರ್ಘ ನಾಮ ಸಲ್ಲಿಸಿ, ಈ ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಎಲ್ಲ ಸಂಘಟನೆಗಳನ್ನು ಎಲ್ಲ ಸಂತರನ್ನು ಒಳಗೊಂಡು ಒಳ್ಳೆಯ ವಿಜೃಂಭಣೆಯಿಂದ ಕಾರ್ಯಕ್ರಮನ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಮಾರುತಿ ಶರಣರ ಶ್ರೀ ಚರಣಗಳಿಗೂ ಶರಣು ಶರಣಾರ್ಥಿ ತಿಳಿಸುತ್ತಾ, ಈ ಯಾವ ಈ ಪುಣ್ಯವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಹಾತ್ಮರ, ಸಂತರ, ಶಿವಿಗಳ, ಜ್ಞಾನಿಗಳ, ಅನುಭಾವಿಗಳ ಅಮೃತವಾಣಿಯನ್ನ ಶ್ರವಣ ಮನನ ನಿಧ್ಯಾಸನ ಮಾಡಿಕೊಂಡು ಪರಮ ಶ್ರೇಷ್ಠವಾಗಿರ್ತಕ್ಕಂಥ ದುರ್ಲಭವಾಗಿರ್ತಕ್ಕಂಥ ಈ ಮನುಷ್ಯ ಜನ್ಮವನ್ನು ಸಾಫಲ್ಯ ಮಾಡಿಕೊಂಡು ಧನ್ಯರಾಗಬೇಕು ಅಂತಕ್ಕಂಥ ಅಭಿಲಾಷೆಯಿಂದ ಕೂಡಿರುವ ಎನ್ನ ಆತ್ಮೀಯ ಸರ್ವ ಶರಣರು ಶರಣರಿಗೆ ಶರಣು ಶರಣಾರ್ಥಿ ಸಲ್ಲಿಸುತ್ತೇನೆ.
ಕಡಗೀಲು ಇಲ್ಲದ ಬಂಡಿ ಕೆಡುವುದೇ ಮಾಂಬುದೇ, ಕಡಗೀಲು ಬಂಡಿಗೆ ಆಧಾರ. ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮರಣ ಶರಣರ ನುಡಿಗಡನವೇ ಕಡಗೀಲು ಆಧಾರ ರಾಮನಾಥ ಅಂತೇಳಿ ಜೇಡರ ದಾಸಿಮಯ್ಯನ ಒಂದು ಪದ್ಯವನ್ನು ಆಧಾರವಾಗಿಟ್ಟುಕೊಂಡು ಏನಪ್ಪಾ ಅಂದ್ರೆ, ಕಡಗೀಲು ಇಲ್ಲದ ಬಂಡಿ ಕೆಡುವುದೇ ಮಾಂಬುದೇ, ಕಡಗೀಲು ಬಂಡಿಗೆ ಆಧಾರ. ಒಬ್ಬ ರೈತ 50-60 ಸಾವಿರ ಕೊಟ್ಟ ಏನು ಮಾಡ್ಯಾರ, ಸುಂದರವಾಗಿರ್ತಕ್ಕಂಥ ಎತ್ತುಗಳು ತಂದಾನ. 20-25 ಸಾವಿರ ಕೊಟ್ಟ ಒಂದು ಗಾಡಿ ಮಾಡಿಸ್ಯಾನ. ಗಾಡಿ ಮಾಡಿಸಿ ಒಂದು ಯಾವುದೋ ಹಬ್ಬ ತಿಥಿಗೋಸ್ಕರ ಏನ್ ಮಾಡ್ತಾರಪ್ಪ ಅಂದ್ರೆ, ಎಲ್ಲರ ಮನಿ ಮಂದೆಲ್ಲ ಗಾಡ್ಯಾಗ ಕುಂತ ಜಾತ್ರೆಗೆ ಹೋಗ್ತಾ ಇರುವಾಗ ಹಳ್ಳದಲ್ಲಿ ಹೋಗಿ ಏನಾಗ್ತದಪ್ಪ ಅಂದ್ರೆ, ಗಾಡಿ ಒಗ್ಗಲಾಗಿ ಏನ್ ಮಾಡ್ತಾರ, ಎಲ್ಲ ಮನಿ ಮಂದಿ ಬೀಳ್ತಾರೆ. ಯಾಕೆ ಬಿದ್ದರ್ರಿ? 50-60 ಸಾವಿರ ಕೊಟ್ಟು ಎತ್ತುಗಳು ತಂದೇವಿ, 25,000 ಕೊಟ್ಟು ಬಂಡಿ ಮಾಡಿಸೀವಿ, ಒಳ್ಳೆ ವಿಜೃಂಭಣೆ ಮನಿ ಮಂದಿ ಎಲ್ಲ ಕೂತು ಗಾಡ್ಯಾಗ ಹೊಂಟೀವಿ, ದೇವರಿಗೆ ಹೊಂಟೀವಿ, ಎಲ್ಲರೂ ಹೊಂಟೀವಿ. ಯಾಕೆ ಬಿತ್ತ ಗಾಡಿ? ಇಟ್ಟೆಲ್ಲ ಮಾಡಿ ಸಹಿತ 12ನೇ ಕಿಮ್ಮತ್ತಿನ ಕೀಲ್ ಹಾಕಿಲ್ಲ. ಏನ್ ಮಾಡಿಲ್ರಿ? 12ನೇ ಕಿಮ್ಮತ್ತಿನ ಕೀಲ್ ಹಾಕಿಲ್ಲ. ಕಡಿಗೀಲು ಇಲ್ಲದ ಬಂಡಿ ಕೆಡುವುದೇ ಮಾಂಬುದೇ, ಕಡಿಗೀಲು ಬಂಡಿಗೆ ಆಧಾರ. ಈ ಬಂಡಿಗೆ ಯಾವ ಆಧಾರಪ್ಪ ಅಂತಂದ್ರೆ, ಕಡಿಗೀಲು 12ನೇ ಕಿಮ್ಮತ್ತಿನ ಕೀಲು ಹಾಕಿದರೆ ಬೀಳ್ತೈತೇನ್ರಿ? ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ ಮರಣ ಶರಣರ ನುಡಿಗಡನವೇ ಕಡಿಗೀಲು ಆಧಾರ ಕಾಣ ರಾಮನಾಥ ಅಂತೇಳಿ. ಆದ ಬಂಡಿ ಕತೆ ಆಯ್ತ್ರಿ, ಗಾಡಿ ಕತೆ ಐತಿ. ಈ ಗಾಡಿ ಕತೆ ಹೇಳಿದ್ರ ಅವ್ರು. ಏನ್ರಿ, ಈ ಗಾಡಿ ಹೋಗ್ಬೇಕಾದ್ರೆ ಸತಿ ಏನು ಆಧಾರ ಬೇಕು ಅಂತ ಬೇಕಲ್ಲ. ನಾವ್ ಯಾಕೆ ಬಂದಿದ್ದೇವಿ, ನಾವು ಏನು ಮಾಡ್ತಿದ್ದೇವಿ, ಏನು ಮಾಡಬೇಕಾಗಿದೆ ಅಂತ ಕೂಲಂಕುಷವಾಗಿ ವಿಚಾರ ಬೇಕಂತ ಬೇಡ. ವಿಚಾರ ಇಲ್ಲದಕ್ಕೆ ನಡೆಯುವುದರಿಂದ, ವಿಚಾರ ಮಾಡಲಾರ ಹೋಗೋದ್ರಿಂದ, ಆ ವಿಚಾರದಿಂದ ಏನಾಗ್ಯದ, ನಮ್ಮ ಗಾಡಿ ಒಗ್ಗಲಾಗೈತೆ ಏನ್ ಬೇಕಂದ್ರೆ. ಇನ್ನೊಂದು 10 ಗಂಟೆ ಮುಂದೆ ಹೋದ್ರೆ ಏನ್ ಬೇಕಲ್ಲಿ ಬಿದ್ದಿರ್ತಾವ ಗಾಡಿ, ಬಿದ್ದಿರ್ತಾವೆ. ಯಾಕ್ರಿ? ಒಳ್ಳೆಯ ಸಂಸ್ಕಾರ ಇಲ್ಲ, ಒಳ್ಳೆಯ ನೀತಿ ಇಲ್ಲ, ಮಹಾತ್ಮರ ವಾಣಿ ಕೇಳಿಲ್ಲ, ಸತ್ಸಂಗದಲ್ಲಿ ಕೂಡಿಲ್ಲ. ಒಳ್ಳೆ ಇಂಥ ಸತ್ಸಂಗದಲ್ಲಿ ಕೂಡಿದೇವಂದ್ರ ಆ ದಾರಿ ಹೋಗ್ತೇವೇನ್ರಿ ನಾವು? ಏನ್ರಿ, ಏನೇನಪ್ಪಾ ಅಂದ್ರೆ, ಇದು ಒಡಲೆಂಬ ಬಂಡಿಗೆ ಯಾವ್ದು ಆಧಾರ? ಮರಡ ಶರಣರ ನುಡಿಗಡನವೇ ಆಧಾರ. ಮಹಾತ್ಮರ, ಸಂತರ, ಶಿವಿಗಳ, ಜ್ಞಾನಿಗಳ, ಅನುಭಾವಿಗಳ ತತ್ವ ನುಡಿಗಳ ಅವರ ಅಮೃತವಾಣಿ ಏನಪ್ಪಾ ಅಂದ್ರೆ ನಮಗೆ ಆಧಾರ ರೂಪ ಆಗಿರ್ತಕ್ಕಂಥದ್ದಾಗ್ತದೆ. ಸದಾ ಮೇಲೆ ಸಂತರ, ಮಹಾತ್ಮರ, ಶಿವಿಗಳ, ಜ್ಞಾನಿಗಳ, ಅನುಭಾವಿಗಳ ಅಮೃತವಾಣಿ ಶ್ರವಣ ಮಾಡಬೇಕು. ಅವಾಗ ಈ ಗಾಡಿ ಚೆನ್ನಾಗಿ ಓಡ್ತಕ್ಕಂಥದ್ದಾಗ್ತದೆ. ಇಲ್ಲ ಆಗಿತ್ತಪ್ಪ ಏನಾಗ್ತದಪ್ಪ ಅಂದ್ರೆ, ಆ ಬಂಡಿ ಬಿದ್ದಂತೆ ಈ ಬಂಡಿ ಬಿದ್ದು ಹೋಗ್ತಕ್ಕಂಥದ್ದು. ಏನ್ ಯಾವ್ದಕ್ಕೆ ಉಪಯೋಗ ಆಗ್ತದೆ?
ಸಂಸಾರ ಮನೆಯೊಳಗ ಹೆಂಗ ಗಂಡ ಹೆಂಡರು ಒಂದೇ ಸಮನಾಗಿ ಜೀವನ ನಡೆಸಿದ್ದಾರೆ, ಮನಿ ಚೆನ್ನಾಗಿ ನಡೀತದ. ಹಂಗ ಇಲ್ಲಿ ಸಂಸಾರವನ್ನು ಮಾಡುತ್ತ ಪಾರಮಾರ್ಥದ ಇದ್ದೋಪ ಅಂದ್ರೆ ಈ ಬಂಡಿ ಚೆನ್ನಾಗಿ ಓಡ್ತಕ್ಕಂಥದ್ದಾಗ್ತದೆ. ಸಂಸಾರದಲ್ಲಿ ಗಂಡ ಹೆಂಡರು ಚೆನ್ನಾಗಿ ಇದ್ರಪ್ಪ ಅಂದ್ರ ಚೆನ್ನಾಗಿ ಸಂಸಾರ ನಡೀತದ. ಈ ಬಂಡಿ ಚೆನ್ನಾಗಿ ಮುಕ್ತಿಧಾಮಕ್ಕೆ ಎಲ್ಲಿ ಬಂದೈತಿ ಅಲ್ಲಿ ಹೋಗಿ ಮುಟ್ಟಬೇಕಾಗಿತ್ತಂದ್ರ ಇಂಥ ಮಹಾತ್ಮರ, ಸಂತರ, ಶಿವಿಗಳ, ಜ್ಞಾನಿಗಳ, ಅನುಭವಗಳ ಸತ್ಸಂಗ ಇದ್ದುಕೊಂಡು ಸಂಸಾರವನ್ನು ಪಾರಮಾರ್ಥ ಮಾಡಿದ್ದಾದ್ರೆ ಹೋಗಿ ಮುಟ್ತೀವಿ. ಅಲ್ಲಿವರೆಗೆ ಮುಟ್ಟಂಗಿಲ್ಲ, ಎಲ್ರಿ ಒಗ್ಗಲಾಗ್ತದೆ. ಕಡುದರ್ಪವೇರಿದ ಒಡಲೆಂಬ ಬಂಡೆಗೆ. ಕಡುದರ್ಪವೇರಿದ ಅಂತಂದ್ರೆ ಇದೆಲ್ಲ ನಾನೇ ಮಾಡಿದ್ದೇನೆ, ನನ್ನಿಂದಾಗಿದೆ, ನಾನೇ ಮಾಡ್ತಿದ್ದೇನೆ ಅಂತಕ್ಕಂಥ ಹಮ್ಮಿನಿಂದ ಬರ್ತೀವಿ. ನಾವೇನ್ ಮಾಡಿದ್ರಿ? ನಗಡಿ ಆಗಿತ್ತಂದ್ರೆ ಗುಳಿಗೆ ತುಳಿಸಿ ಕಡಿಮೆ ಆಗಂಗಿಲ್ಲ, ಕಡಿಮೆ ಮಾಡ್ಕೋಬೇಕಿತ್ತು. ಎಲ್ಲ ನಾವು ಮಾಡಿದ್ರ ಎಲ್ಲ ನಾನು ಅಂತೀವಿ. ಅದಕ್ಕೆ ಶರಣ ಹೇಳಿದ, ಪರಮಾತ್ಮ ಕೊಟ್ಟಿರ್ತಕ್ಕಂಥ ನಿಧಿ ಐತಿ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಬೀಸುವ ಗಾಳಿಯು ನಿಮ್ಮ ದಾನ. ನಿಮ್ಮ ದಾನವನ್ನುಂಡು ಅನ್ಯರನ್ನ ಹೊಗಳುವ ಕುನ್ನಿಗಳ ಏನೆಂಬೆ ಕಾಣ ರಾಮನಾಥ ಅಂತೇಳಿ. ಪರಮಾತ್ಮ ನಮಗೆ ಏನ್ ಮಾಡ್ಯಾನಪ್ಪ, ಹಿಂದಿನ ಪುಣ್ಯಗನುವಾಗಿ ಶರೀರವನ್ನು ಧಾರಣ ಮಾಡಿಬಿಟ್ಟ, ಇಲ್ಲಿ ಹುಟ್ಟಿಸಿಬಿಟ್ಟ. ಹುಟ್ಟಿಸಿದ ನಂತರ ಇದಕ್ಕೆ ಏನೇನು ಹತ್ತದ ಅಂತಕ್ಕಂಥ ಎಲ್ಲಾನು ಸೌಕರ್ಯ ಮಾಡಿ ಕೊಟ್ಟನ. ಗಾಳಿ ಕೊಟ್ಟನ, ಭೂಮಿ ಕೊಟ್ಟನ, ಬೆಂಕಿ ಕೊಟ್ಟನ, ಆಕಾಶ ಕೊಟ್ಟನ, ನೀರು ಕೊಟ್ಟನ. ಅವನ್ನ ಭಾಳ ಗಳಿಸತ್ ಕೊಡ್ತೀವಿ, ಅವು ಕೊಡತ್ತಂದ್ರಿ. ಅದೆಲ್ಲ ಪರಮಾತ್ಮ ಕೊಟ್ಟನಿಲ್ರಿ. ಪರಮಾತ್ಮ ಕೊಟ್ಟದ್ದನ್ನ ನಾವು ಏನು ಮತ್ತೊಬ್ಬ ಅಂತಂದ್ರೆ ಬಹಳ ಅಡವಿ ಬಾಡಿ ಅಡವಿಯನ್ನು ಹಿಗ್ಗಿಸಿದ್ರೆ ನಾವು ಮತ್ತೊಬ್ಬನ ಅಡವಿ ತೊಗೊಂಡೇವು ಅಷ್ಟ. ಮೊದಲೇ ಉತ್ತಾರದಾಗ ಅವನದಿತ್ತು, ಈ ಉತ್ತಾರದಾಗ ನಿಂದ ಹೆಸರೈತಿ, ಮತ್ತೆ ಹೆಚ್ಚಿಗೆ ಮಾಡಿಲ್ಲ ನಾವು. ಇದೆಲ್ಲ ಪರಮಾತ್ಮಂದ ಐತಿ. ಆದ್ರ ಸಹಿತ ಇದೆಲ್ಲ ನಾನು ಮಾಡಿದ್ದೇನೆ ಅಂತಕ್ಕಂಥ ಏನು ಹಮ್ಮಿನಿಂದ ಮರೆದಲ್ಲ. ಕಡುದರ್ಪವೇರಿದ ಒಡಲೆಂಬ ಬಂಡಿಗೆ. ಇದೇನು ನಾಂದ ನಾಂದ ಅಂತೇವಲ್ಲ, ಇದಕ್ಕೆ ಬಂಡಿಗೆ ಯಾವ್ದು ಆಧಾರ? ಮಡ ಶರಣರ ನುಡಿಗಡನವೇ ಕಡಿಗಿಲು ಆಧಾರ. ಮಹಾತ್ಮರ, ಸಂತರ, ಶಿವಿಗಳ, ಜ್ಞಾನಿ ಅನುಭಾವಿಗಳ ವಾಣಿಗಳ ಈ ಬಂಡಿಗೆ ಆಧಾರ ರೂಪ ಆಗಿರ್ತಕ್ಕಂಥದ್ದು. ಈ ಸುಸೂತ್ರವಾಗಿ ನಡಿಬೇಕಾದ್ರೆ ಏನ್ ಮಾಡಬೇಕು ಅಂತಂದದ್ದಾದ್ರೆ, ನಾವೇನ್ ಮಾಡಬೇಕು? ಸದಾಕಾಲ ಸಜ್ಜನರ ಸಂಘದಲ್ಲಿರಬೇಕು. ಇಂಥ ಸತ್ಕಾರ್ಯಗಳ, ದಾನ ಧರ್ಮಾದಿಗಳನ್ನು ಮಾಡಬೇಕು. ದಾನ ಧರ್ಮಾದಿಗಳನ್ನು ಮಾಡಿ ಪುಣ್ಯ ಪ್ರಾಪ್ತಿ ಮಾಡ್ಕೊಂಡ್ರೆ ಜನ್ಮ ಸಾರ್ಥಕತೆ ಆಗ್ತಕ್ಕಂಥದ್ದಾಗ್ತದೆ. ದಾನ ಹೆಂಗ್ ಮಾಡಬೇಕು ಅಂತಕ್ಕಂಥ ಏನಪ್ಪಾ ಅದು ದೃಷ್ಟಾಂತ ಐತಿ. ಹೆಂಗ ಕತಿಪ ಅಂತಂದ್ರೆ, ಧರ್ಮರಾಜ ನೋಡಿದ್ರಲ್ಲ ಮಹಾಭಾರತದೊಳಗ, ಧರ್ಮರಾಜ ಏನ್ ಮಾಡಿದ? ಒಂದು ದೊಡ್ಡ ಯಜ್ಞ ಹೂಡಬೇಕು ಅಂತ ವಿಚಾರ ಮಾಡಿದ. ದೊಡ್ಡ ಯಜ್ಞವನ್ನು ಹೂಡಬೇಕಾದ್ರೆ ಬಹಳ ಖರ್ಚಾಗ್ತದೆ, ಏನ್ ಮಾಡಬೇಕು ಅಂತ ವಿಚಾರ ಮಾಡಿದ. ವಿಚಾರ ಮಾಡಿ ಧರ್ಮರಾಜ, ಭೀಮ, ಅರ್ಜುನ, ನಕುಲ, ಸಹದೇವ ಎಲ್ಲರೂ ಕೂತು ಚರ್ಚೆ ಮಾಡ್ತಿದ್ರು. ಮನ್ಯಾಗ ಯಾವ್ದೋ ಕಾರ್ಯ ಮಾಡ್ಬೇಕಾದ್ರೆ ಎಲ್ಲ ಅಂತಮ್ಮರು ಕೂಡಿ ಅಂತ ಚರ್ಚೆ ಮಾಡ್ತಾರೆ, ಇನ್ನೂ ದೊಡ್ಡ ಕಾರ್ಯ ಮಾಡೋದೈತಿ, ಹೆಂಗ್ ಮಾಡೋಣ ಅಂತ ವಿಚಾರ ಮಾಡ್ತೇವಿಲ್ರಿ.
ಹಂಗ ಧರ್ಮರಾಜ, ಭೀಮ, ಅರ್ಜುನ, ನಕುಲ, ಸಹದೇವ ಇವರೆಲ್ಲ ಕೂಡಿ ಚರ್ಚೆ ಮಾಡ್ತಿದ್ರು. ಈ ಯಜ್ಞವನ್ನು ಬಹಳ ದೊಡ್ಡದಾಗಿರ್ತಕ್ಕಂಥ ಮಾಡ್ತಕ್ಕಂಥ ವಿಚಾರ ಮಾಡಿ ಖರ್ಚು ಬಹಳ ಆಗ್ತದೆ, ಏನ್ ಮಾಡಬೇಕು ಅಂತ ವಿಚಾರ ಮಾಡ್ತಿದ್ರು. ಯಾರ ಹತ್ತಿರ ಕಡ್ನ ತರಬೇಕು ಅಂದ್ರೆ ನಮ್ಗೇನು ಹೊಳೆ ಮೆತ್ರ ಮತ್ತೊಬ್ರು ಯಾರು ಊರಾಗ ಶ್ರೀಮಂತರ ಗೌಡ್ರ ಅವ್ರು ಕಟ್ಸ್ಕೊಂಡ್ ಬಂದ್ರೆ ಮತ್ತೆ ಕೈಗಡ್ಡ ಮತ್ತೆ ಕೊಡಾಕ್ ಬರ್ತದ, ಮುಂದೆ ಅದಾಗ ಕೊಡಾಕ್ ಬರ್ತದ, ನಾವ್ ವಿಚಾರ ಮಾಡ್ತೀವಲ್ಲ. ಹಂಗ ಏನ್ ಮಾಡಿ ಧರ್ಮರಾಜ ಎಲ್ಲರೂ ವಿಚಾರ ಮಾಡ್ಕೊಂಡ ಇಲ್ಲಿ ಅಂತ ಯಜ್ಞಕ್ಕೆ ಕೊಡ್ತಕ್ಕಂಥ ಭೂಮಂಡಲ ಯಾರು ಶ್ರೀಮಂತರದಾರ್ರಿ? ಧರ್ಮರಾಜನ ಯಜ್ಞ ಕೊಡ್ತಕ್ಕಂಥ ಸಾಮರ್ಥ್ಯಗಳಂತ ಭೂಮಂಡಲದಾಗ ಯಾರದಾರಿ, ಭೂಲೋಕದಾಗ ಯಾರದಾರಿ? ಅದಕ್ಕೆ ಏನ್ ವಿಚಾರ ಮಾಡ್ರಿ, ಇಲ್ಲಿ ಯಾರು ಈ ಯಜ್ಞ ಕೊಡ್ತಕ್ಕಂಥ ಸಾಮರ್ಥ್ಯ ಯಾರಿಗಿಲ್ಲ, ಕುಬೇರ ಹತ್ತಿರ ಹೋಗಬೇಕು ಅಂತ ವಿಚಾರ ಮಾಡಿ. ಕುಬೇರನ ಹತ್ತಿರ ಹೋದ್ರೆ ಏನಾಗ್ತದ, ನಮಗೆಲ್ಲ ಸೌಕರ್ಯ ಆಗ್ತದ ಅಂತ ವಿಚಾರ ಮಾಡಿ ಭೀಮ್ ಅಂದ, ನಾ ಹೋಗಿ ಬರ್ತೇನೆ ಅಂತ. ಕುಬೇರನ ಹತ್ತಿರ ನಾ ಹೋಗಿ ಬರ್ತೇನೆ ಅಂತ ಕುಬೇರ ಹೋದ. ಹೋಗಿ ಕುಬೇರಿಗೆ ನಮಸ್ಕಾರ ಮಾಡಿದ. ಮಾಡಿ ಹೊಳ್ಳಿ ನೋಡುವಕ್ಕ ಅಲ್ಲಿ ಹತ್ತಾರು ಹೆಣ್ಮಕ್ಳು ಏನ್ ಮಾಡ್ತಿದ್ರು ಅಂದ್ರೆ ಅಲ್ಲಿ ಕೆಲಸ ಮಾಡ್ತಿದ್ರು, ಒಂದು ವಸ್ತು ಹುಡುಕಾಡ್ತಿದ್ರು. ಹತ್ತಾರು ಹೆಣ್ಮಕ್ಳು ಕೂಡಿ ಕೆಲಸಕ್ಕೆ ಹಚ್ಚಿದ್ದ ಕುಬೇರ, ಕೆಲಸಕ್ಕೆ ಹಚ್ಚಿದ್ದ, ಹುಡುಕಾಡ್ತಿದ್ರು. ಹೊಳ್ಳಿ ಏನಂದ ಹೆಣ್ಮಕ್ಳಿಗೆ ಏನು ಕೇಳಿದೆ ಭೀಮ, ಏನು ಹುಡುಕಾಡಕತ್ತೀರಿ ಅಂದ. ಉಸುಕಿತ್ತ ಉಸುಕ ಕಲ್ಲ ಮಣ್ಣ ಎಲ್ಲ ಕೂಡಿಸ್ರಿ, ಅದೆಲ್ಲ ಹಸು ಮಾಡಿ ಹುಡುಕಾಡ್ತಿದ್ರು. ಏನು ಹುಡುಕಾಡ್ತೀರಿ ಅಂತ ಹೆಣ್ಮಕ್ಳು ಕೇಳಿದ ಭೀಮ. ಒಂದು ನವಣಿ ಕಾಳು ಕಳೆದ ಹುಡುಕಾಡ್ದೇವಿ ಅಂದ್ರು ಅವ್ರು. ಏನ್ರಿ, ಒಂದು ನವಣಿ ಕಾಳು ಕಳೆದದ ಹುಡುಕ್ಯಾಡದೇವಿ ಅಂತಂದ. ಭೀಮ್ ವಿಚಾರ ಮಾಡಿದ, ಒಂದು ನವಣಿ ಕಾಳು ಕಳೆದಕ್ಕ 10 ಆಳು ಹಚ್ಚಿ ಕಸಿಂದ ಎಷ್ಟು ಆಳು ಖರ್ಚಾಗ್ತೈತಿ, ಒಂದು ನವಣಿ ಕಾಳು ಸಂಬಂಧ ಇಟ್ಟು ಖರ್ಚು ಮಾಡಿ ಒಂದು ನವಣಿ ಕಾಳು ಇಟ್ಟು ಗುದ್ದಾಡಿ 10 12 ಆಳು ಹಚ್ಚಿ ಹುಡುಕ್ಯಾಡದ, ಇವ ನಂಗೆ ದಾನ ಕೊಡ್ತಾ ಅಂತ ಭೀಮ್. ಇವ್ಯಾನ್ ನಂಗೆ ದಾನ ಕೊಡ್ತಾ ಅಂತ ಹೊಳ್ಳಿ ಬಾರ. ಕುಬೇರ ಕೇಳಲಿಲ್ಲ, ಹೊಳ್ಳಿ ಬಾರ. ಇವ್ಯಾನ್ ನಂಗೆ ಕೊಡ್ತಾ ಅಂದ, ಒಂದು ನವಣಿ ಕಾಳು ಇಟ್ಟು ಮಂದಿನ ಹಚ್ಚಿದ, ಈ ನಂಗೆ ದಾನ ಕೊಡ್ತಾ ಅಂತ ಹೊಳ್ಳಿ ಬಾರ. ಮತ್ತೆ ಯಾಕ ಭೀಮ ಹಂಗ ಬಂದಿ ಅಂತ ಅಂದ ಅರ್ಜುನ. ಎಲ್ಲಿ ಮಾರಾಯ ಕುಬೇರ ಹೋಗಂದ್ರೆ ಅಷ್ಟ ಒಂದು ನವಣಿ ಕಾಳು ಸಂಬಂಧ 10 12 ಆಳು ಹಚ್ಚೋದು, ನವಣಿ ಕಾಳು ಹುಡುಕ್ಯಾಡದ, ಅವೇ ನಮ್ಗೆ ದಾನ ಕೊಡ್ತಾ ಅಂತೇಳಿ ಬೈನು ಅಂತ ಅಂದ ಭೀಮ. ಅರ್ಜುನ್ ಹಾಡ ಅರ್ಜುನ್ ಹೋಗಿ ನಮಸ್ಕಾರ ಮಾಡಿದ. ನಮಸ್ಕಾರ ಮಾಡಿ ಅಲ್ಲಿ ಹಿಂದೆ ಹೆಣ್ಮಕ್ಳು ಹುಡುಕಾಡ್ದಕ್ಕೆ ನೋಡಿ ಬಂದು ನಮಸ್ಕಾರ ಮಾಡಿದ. ನಮಸ್ಕಾರ ಮಾಡಿ ಏನಂದ, ಅವ್ರು ಯಾರು ಮಾಡಬಾರಲ್ಲ. ನಮಸ್ಕಾರ ಮಾಡಿ ಕುಬೇರಿಗೆ ನಮಸ್ಕಾರ ಮಾಡಿದ. ಯಾಕೆ ಅರ್ಜುನ ಯಾಕೆ ಬಂದಿ ಅಂತ ಕೇಳ. ಇಲ್ಲಿ ನಮ್ಮ ಅಣ್ಣ ಧರ್ಮರಾಜ ಒಂದು ಯಜ್ಞ ಹೂಡಬೇಕು ಮಾಡಿದ್ದೀವಿ, ವಿಚಾರ ಮಾಡಿದ್ವಿ, ಯಜ್ಞಕ್ಕೆ ಬಹಳ ಖರ್ಚಾಗ್ತದೆ, ಸ್ವಲ್ಪ ದಾನ ಏನು ಸಾಯ್ಬೇಕು, ಸಾಯಕ್ಕೆ ಬಂದೀವಿ, ಸಾಯ ಮಾಡ್ರಿ ಅಂತೇಳಿ ಅರ್ಜುನ ಅಂದ. ಕುಬೇರ ಏನದ ತನ್ನ ಇರ್ತಕ್ಕಂಥ ಟ್ರೆಜರಿ ಕೀಲಿ ಕೊಟ್ಟ, ನಿನಗೆ ಎಷ್ಟು ಬೇಕು ತಗೋ, ಉಳಿದ ಕೀಲಿ ಕೀಲಿ ತಂದು ಕೊಡ. ಏನಂದ್ರಿ, ನಿನಗೆ ಎಷ್ಟು ಬೇಕು ತಗೋ, ಉಳ್ದ ಮತ್ ಕೀಲಿ ಮತ್ ಕೀಲಿ ತಂದು ಅಂದ. ಅಂದ ಹೊಳ್ಳಿ ನೋಡಿದ. ಅವಾಗ ಏನ್ ಮಾಡಿದ್ರೆ ಹೆಣ್ಮಕ್ಳಿಗೆ ಕೇಳಿದೆ ಅರ್ಜುನ್ಗೆ, ಒಂದು ನವಣಿ ಕಾಳ ಕಳೆದ ನವಣಿ ಕಾಳ ಹುಡುಕಾಡದೇವಿ ಅಂದ್ರ ಅವ್ರು. ಅವಾಗ ಕುಬೇರ್ನ ಕೇಳಿದ, ಯಾನ ಕುಬೇರ್ನಿಗೆ ಅರ್ಜುನ ಕೇಳ್ದ, ಒಂದು ನವಣಿ ಕಾಳಗ ಹತ್ತಾರು ಆಳ್ ಹಚ್ಚಿದರೆ ಎಷ್ಟು ಖರ್ಚಾಗ್ತದ, ಮತ್ತೆ ಇದಕ್ಕೆ ನವಣಿ ಕಾಳಗ ಕಿಮ್ಮತ್ ಹೆಚ್ಚು ಖರ್ಚಾಗ್ತದಲ್ರಿ ಅಂತ ಕುಬೇರ್ನ ಕೇಳ್ದ. ಕುಬೇರ ಏನಂದ, ಸಂಸಾರ ಮಾಡಬೇಕಾದ್ರೆ ಕಾಳಿ ಕಾಳಿ ಕೂಡಿಸಿ ಸಂಸಾರ ಮಾಡಬೇಕು, ದಾನ ಅಂತಂದ್ರೆ ಕಣ್ಣು ಮುಚ್ಚಿ ಹಿಂದೆ ಮುಂದೆ ನೋಡ ದಾನ ಕೊಟ್ಟ ಕಳಿಸಬೇಕು ಅಂತಂದ್ರ ಕುಬೇರ. ದಾನ ಅಂತಂದ್ರೆ ಹಿಂದೆ ಮುಂದೆ ನೋಡ್ಲಾರ ದಾನ ಕೊಟ್ಟ ಕಳಿಸ್ಬೇಕು. ಸಂಸಾರ ಮಾಡ್ಬೇಕಾದ್ರೆ ಜೀವನ ಮಾಡಿದ್ರೆ ಕಾಳಿ ಕಾಳಿ ಕೂಡಿಸಿ ಜನ್ಮ ಮಾಡಬೇಕು ಅಂತ ಕುಬೇರ ಹೇಳಿದ್ರು. ಅಂದ್ರೆ ದಾನ ಎಲ್ಲಿ ಮಾಡಬೇಕು? ದಾನ ಅಂತ ಅಂದ್ಕೊಳ್ಳಿ ಹಿಂದೆ ಮುಂದೆ ವಿಚಾರ ಮಾಡಬಾರ್ದು. ಹಿಂದೆ ದಾನ ಬತ್ತು ಕೊಡಬೇಕು ಅಂತ ದಾರರು ಬಂದು ಕೊಡಬೇಕು ಅಂತ ಮನಸ್ಸು ಬಂದಿದ್ದ ಕೊಟ್ಟು ಹೋಗ್ಬೇಕು. ನಾಳೆ ಬಾ ಅಂತಂದ್ರೆ ದೋನ್ಶೆ ಕೊಡೋ ನಾಳೆ 100ಕ್ಕೆ ಬಂದಿರ್ತಾರೆ, ಮತ್ತೊಂದು ದಿವಸ ಲೇಟ್ ಆಯ್ತು 50ಕ್ಕೆ ಬಂದಿರ್ತಾರೆ. ಏ ಎಲ್ಲರೂ ಕೊಟ್ಟಿರ್ಬೇಕು, ನಾ ಕೊಟ್ಟ ಮುಟ್ಟೈತವ್ರು ಕೊಡೋದು ಹೋತ ಅನ್ನೋ. ದಾನ ದಾನ ಅಂತಂದ ಕೂಡಲೇ ಹಿಂದೆ ಮುಂದೆ ನೋಡ್ಲಾರ ದಾನ ಕೊಟ್ಟು ಕಳಿಸ್ಬೇಕು. ಕೈಗಳಿಗೆ ಭೂಷಣವಾವುದು ದಾನವೇ ಭೂಷಣ. ಸಿರಿಬಂದ ಕಾಲಕ್ಕೆ ಕರೆದು ದಾನವನ್ನು ಮಾಡು ಅಂತ ಹೇಳ. ಶ್ರೀಮಂತಿಗೆ ಬಂದಿತ್ತಂದ್ರೆ ಕರೆದು ದಾನವನ್ನು ಮಾಡು ಅಂತ ಹೇಳ ಶರಣರು. ನಾವು ದಾನ ಮಾಡ್ತೇವೆ, ಕರೆದು ದಾನ ಮಾಡ್ತೇವೆ. ಮನಿ ಮುಂದೆ ಬಂದು ಭಿಕ್ಷಾಂದಿ ಯಾರು ಜಂಗಮ ದಾಸೋಗಳು ಬಂದ್ರಂದ್ರೆ ಏನಂತೀವಿ? ಕೈ ಕಾಲಲ್ಲಿ ನಡಿ, ಮನ್ಯಾಗ ಸಣ್ಣ ಹುಡುಗರನ್ನ ಹೇಳ್ತೀವಿ, ಮನ್ಯಾಗ ಯಾರು ಹೇಳಿ ಕಳಿಸ್ತೀವಿ. ಆದ್ರೆ ಪರಮಾತ್ಮ ಯಾವ ರೂಪದಿಂದ ಬಂದು ನಮ್ಮ ಪರೀಕ್ಷೆ ಮಾಡ್ತಾರಂತಕ್ಕಂಥ ಯಾರಿಗೂ ಗೊತ್ತಿಲ್ಲ. ಕತಿ ಕೇಳಿರ್ಬೇಕದು. ಯಾವ ರೀತಿ ಬಂದು ಪರಮಾತ್ಮ ನಮ್ಮ ಪರೀಕ್ಷೆ ಮಾಡ್ತಾನೆ ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ದಾನ ಹೆಂಗ ಮಾಡಬೇಕು ಅಂತಂದ್ರೆ ಕೊಡಬೇಕಂತಕ್ಕಂಥ ಮನಸ್ಸು ಬಂದು ತಕ್ಕಂದು ಕೊಟ್ಟು ಕಳಿಸ್ಬೇಕು, ಹಿಂದೆ ಮುಂದೆ ನೋಡೋ ದಾನ ಮಾಡಬೇಕು. ಅದಕ್ಕೆ ಎಂದರೆ ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರಗೆ, ಕೊಟ್ಟದ್ದು ಕೆಟ್ಟಿತನ ಬೇಡ, ಮುಂದೆ ಕಟ್ಟಿಟ್ಟ ಬುತ್ತಿ ಹೌದು ಸರ್ವಜ್ಞ ಅಂತ ಹೇಳ. ಕೊಟ್ಟದ್ದು ತನಗೆ, ಕೊಟ್ಟಿರ್ತೇವೆ, ಏನ್ ದಾನ ಮಾಡ್ತೇವಲ್ಲ ಆ ದಾನ ನಮ್ಗೆ ತಟ್ಟದ, ನಮ್ಗೆ ಬರ್ತದ ಪುಣ್ಯ, ಪುಣ್ಯ ನಮ್ಗೆ ಬರ್ತದ. ಎಲ್ಲ ಕೊಟ್ಟದ್ದು ಕೊಟ್ಟು ಹೋಯ್ತಲ್ರಿ ಅಲ್ಲ, ಕೊಟ್ಟದ್ದು ನಮಗೆ ಬರ್ತದ, ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ. ಮುಚ್ಚಿ ಅಲ್ಲೇ ಇಟ್ಟೇವು ಲಗ ಹೊಡೆದಂದ್ರೆ ಯಾರಿಗಾರ ಐತಿಲ್ಲ. ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟಿದ್ದೆನ ಬೇಡ, ಮುಂದೆ ಕಟ್ಟಿಟ್ಟ ಬುತ್ತಿ ಹೌದು ಸರ್ವಜ್ಞ. ಮುಂದೆ ನಾವು ಏನ್ ದಾನ ಮಾಡಿದ್ವಿ ಆಪತ್ತು ಕಾಲದಲ್ಲಿ ಬಂದು ನಮ್ಮ ರಕ್ಷಣೆ ಮಾಡ್ತಕ್ಕಂಥದ್ದಾಗ್ತದೆ. ಆಪತ್ತು ಕಾಲದಲ್ಲಿ ಬಂದ ನಮ್ಮ ರಕ್ಷಣೆ ಮಾಡ್ತಕ್ಕಂಥದ್ದಾಗ್ತದೆ. ಹೆಂಗ ದಾನ ಮಾಡಬೇಕು? ದಾನ ಮಾಡೋದ್ರಿಂದ ಏನು ಪ್ರಾಪ್ತಿ ಐತಿ, ಏನ್ ಲಾಭ ಐತಿಪ್ಪ ಅಂತಂದ್ರೆ, ಒಬ್ಬ ಅಗರ್ಭ ಶ್ರೀಮಂತಿದ್ದ, ಬಹಳ ಜೋಪಣಿದ್ದ. ಒಬ್ಬ ಅಗರ್ಭ ಶ್ರೀಮಂತಿದ್ದ, ಬಹಳ ಜೋಪಣಿದ್ದ, ಬಡ್ಡಿ ಆಡ್ತಿದ್ದ. ಬಡ್ಡಿ ಆಡೋದು ಹೊರಗೆ ಬೈತಿದ್ದೆ, ಬಡ್ಡಿ ಆಡ್ತಿದ್ದ. ಬಡ್ಡಿ ಬಡ್ಡಿ ಚಕ್ರ ಬಡ್ಡಿ ಮತ್ತೆ ಅದು ಮುಟ್ಲಿಕ್ಕೆ ಮತ್ತೆ ಮನ್ಯಾಗ ವಸ್ತು ನೀರ್ತಾರ, ಮನ್ಯಾಗ ಒಲ್ಯಾಗ ನೀರು ಬಳಸಿ ಕೊಡು ಹೊಂಟು.
ಅಂತ ಬಡ್ಡಿ ಆಡ್ತಕ್ಕಂಥ ಶ್ರೀಮಂತ ಇದ್ದ. ಅವ ಏನ್ ಮಾಡ್ತಿದ್ದ? ಇದ ಉದ್ಯೋಗ ಇತ್ತು ಅವ್ನು. ಯಾರಿಗೆ ದಾನ ಮಾಡಿದ್ದಿಲ್ಲ, ಯಾರಿಗೆ ಕೊಟ್ಟಿದ್ದಿಲ್ಲ ಅಂತಾರಲ್ಲಿ ಮನೆಗಳಾಗ ಮುಸ್ರಿ ಕೈಲಿ ಕಾಗಿ ಹೊಡೆದ ನಮ್ಗೆ ದೇವ್ರು ಭೇಟಿ ಆತ ಅಂತಾರಲ್ಲಿ. ಹಂಗ ಮುಸ್ರಿ ಕೈಲಿ ಕಾಗಿ ಹೊಡೆದ ಬರ್ತಿದ್ದ, ದಾನ ಬಡ್ಡಿಲ ಆಡ್ತಿದ್ದ. ಒಂದ್ ದಿವಸ ಬಡ್ಡಿ ವಸೂಲಿ ಹೋಗಿದ್ದ. ಅಟ್ರೊಳಗೆ ಏನಾಯ್ತು ಅಂತಂದ್ರೆ, ಒಬ್ಬ ಜಂಗಮ ಮೂರ್ತಿ ಬಂದು ಭಿಕ್ಷಾಂದಿ ಅಂದ. ಭಿಕ್ಷಾಂದಿ ಅಂದ ಕೂಡಲೇ ಹೆಣ್ಮಗಳು, ನನ್ನ ಗಂಡ ಅನ್ಕಂತ ದಿನ ಬಡ್ಡಿ ವ್ಯಾಪಾರ ಮಾಡ, ಬಡ್ಡಿ ಬಡ್ಡಿ ಚಕ್ರ ಬಡ್ಡಿ ಮಹಾ ಬಡ್ಡಿ ಮಾಡ್ಕೋತ ಹೊಂಟಿದ್ದ. ಒಬ್ರಿಗೆ ದಾನ ಮಾಡು ಕೊಡವಿಲ್ಲವ ಅವ ಇಲ್ಲ ಅಂದ್ರೆ ಇಲ್ದಾಗ ಒಂದ್ ಎರಡು ರೊಟ್ಟಿ ನೀಡಬೇಕು ಅಂತೇಳಿ ಹೆಣ್ಮಗಳು ಬಿಸಿ ಬಿಸಿ ರೊಟ್ಟಿ ಮಾಡಿದ್ರು. ಜಂಗಮ ಮೂರ್ತಿಗೆ ಎರಡು ರೊಟ್ಟಿ ಕೊಟ್ಟರು. ಕೊಟ್ಟು ತೊಂದು ಹೋದ ಶಿವಾರ್ಪಣಂದ ತೊಂದು ಜಂಗಮ ಮೂರ್ತಿ ಹೋದ. ಇವ್ ಹೆಂಗ ಬಡ್ಡಿ ವಸೂಲಿ ಹೋಗಿದ್ದ, ಚಕ್ರ ಬಡ್ಡಿ ಮಹಾ ಬಡ್ಡಿ ಹೋಗಿದ್ದಲ್ಲ, ಅದು ಏನಾಗಿತ್ತು, ಮುಂದೆ ದೀಪಾವಳಿ ಬಂದು ದೀಪಾವಳಿ ಬಡ್ಡಿ ಸಂಗ್ರಹ ಮಾಡಿ ಮತ್ತೆ ಬಡ್ಡಿ ಹೋಗಿ ಸಾಲ ಬಿಡುಗಡೆ ಮಾಡವ. ಎಲ್ಲ ದೀಪಾವಳಿ ಎಲ್ಲ ಸಂಗ್ರಹ ಮಾಡಿ ಗಂಟು ಭಾಳ ಆಗಿತ್ತು. ಗಂಟ ಭಾಳ ಆಗಿತ್ತು, ಗಂಟು ಭಾಳ ಆಗಿತ್ತು. ಗಂಟೆಲ್ಲ ಕಟ್ಕೊಂಡು ಬಂದ ಬಂದ ಬರಾಕಿದ್ದ. ಬರುವ ಹೊತ್ನ್ಯಾಗ ನಾಲ್ಕು ಜನ ಕಳ್ಳರು ಬಂದ ಅವನ ಮುತ್ತಿಗೆ ಹಾಕಿ, ನಾಲ್ಕು ಜನ ಕಳ್ಳ ಬಂದು ಮುತ್ತಿಗೆ ಹಾಕಿರಿ. ಆ ಗಂಟು ಒಂದು ಡಬ್ಬ ಗಂಟು ತಳಗಿತ್ತ, ಗಂಟು ಮ್ಯಾಗ ಡಬ್ಬ ಬಿದ್ದ. ಡಬ್ಬ ಬಿದ್ದಾಗ ನಾಲ್ಕು ಜನ ಕಳ್ಳರ ಬಡ್ಯಾಕ ಶುರು ಮಾಡಿಲ್ಲ. ಬಡ್ಯಾಕ ಶುರು ಮಾಡಿದಾಗ ಒಂದು ಪೆಟ್ಟು ಬಿದ್ದಿದ್ದಿಲ್ಲ. ಹೆಂಗ ಪೆಟ್ಟು ಬಡಿಗೆ ಪೆಟ್ಟು ಕೆಳಗೆ ಬರ್ತದ, ಒಂದು ರೊಟ್ಟಿ ತಿರುಗ್ತಿದ್ರು ಹಿಂಗೆ ಚಕ್ರಗತೆ ರೊಟ್ಟಿ ತಿರುಗ್ತಿದ್ರು. ಒಂದು ಪೆಟ್ಟು ಬೀಳಲಿಲ್ಲ, ಒಂದು ಪೆಟ್ಟು ಬೀಳಲಿಲ್ಲ. ಎದ್ದು ನೋಡಿದ, ಇಟ್ಟರು ಬೆಳೆದ ನಾಲ್ಕು ಮಂದಿ, ನನಗೊಂದು ಪೆಟ್ಟು ಹತ್ತು, ಏನು ಕಾರಣ ಅಂತೇಳಿ ಅವ್ರು ಬಡ ಬಡ ಸೋತು ಹಾದ. ಹಾದ ಮನ್ಯಾಗ ಬಂದು ಹೇಳ್ದ. ಹೆಂಡತಿಗೆ ಏನ್ ಹೇಳ್ದ? ನನಗೇನ ಇನ್ನು ಗಂಟು ಕಟ್ಕೊಂಡ್ ಬರತ್ತಿದ್ನಿ, ಬರುವ ಹೊತ್ತಿನಾಗ ಹಿಂಗ ನಾಲ್ಕು ಜನ ಬಡಿತಿದ್ರು, ನನಗೆ ಒಂದೂ ಪೆಟ್ಟು ಹತ್ತಿಲ್ಲ, ಚಕ್ರಗತಿ ಎರಡು ರೊಟ್ಟಿ ತಿರುಗಾಡ್ತಿದ್ವು ಅಂತ ಅಂದ ಹೆಂಡತಿಗೆ ಅಂದ. ಹುಚ್ಚ ಅಂದ್ರೆ ಆಕಿ, ನೀನು ಬಡ್ಡಿ ಬಡ್ಡಿ ಮಹಾ ಬಡ್ಡಿ ಚಕ್ರ ಬಡ್ಡಿಗೆ ಸೈಕೋ ಆ ಕಡೆ ಹುಡುಕಾಡ್ ಸತ್ತು ಹೊಂಟಿದ್ದೆ, ಅದಕ್ಕೆ ಹೊಂಟಿದ್ದೀನಿ ನೀನು. ನೀ ಇಲ್ಲದಾಗ ಎರಡು ರೊಟ್ಟಿ, ಒಬ್ಬ ಜಂಗಮ ಮೂರ್ತಿಗೆ ಎರಡು ರೊಟ್ಟಿ ನೀಡಿದ್ದಕ್ಕ ಚಕ್ರ ರೂಪದಿಂದ ಬಂದು ನೀನು ರಕ್ಷಣೆ ಮಾಡಿದ. ಹೀಗ ಕಾಯಂ ನೀನು ಸದಾವಕಾಲ ದಾನ ಧರ್ಮಾದಿಗಳು ಮಾಡಿದ್ರೆ ನಿನ್ನ ಪುಣ್ಯ ಬರ್ತದ ತಮ್ಮ ಅಂತ ಹೇಳಿದ. ಗಂಡು ಹೇಳಿದ. ಅವ ಇಲ್ಲದಾಗ ಎರಡು ರೊಟ್ಟಿ ಕೊಟ್ಟದ್ರು. ಎರಡು ರೊಟ್ಟಿ ಕೊಟ್ಟದಕ್ಕ ಆಪತ್ಕಾಲ ರಕ್ಷಣೆ ಮಾಡ್ತದಕ್ಕೆ ಅದೇ ಕೊಟ್ಟದು ತನಗೆ ಬಚ್ಚಿಟ್ಟದು ಪರಗೆ, ಕೊಟ್ಟದ್ದು ಕೆಟ್ಟಿತನ ಬೇಡ, ಮುಂದೆ ಕಟ್ಟಿಟ್ಟ ಬುತ್ತಿ ಹೌದು ಸರ್ವಜ್ಞ. ಮುಂದೆ ನಮಗೇನಾಗ್ತದ ಬುತ್ತಿ ನಮಗೆ ಯಾವ ಸದಾಕಾಲ ಸಿಗ್ತಕ್ಕಂಥದ್ದಾಗ್ತದಕ್ಕೆ ದಾನ ಧರ್ಮಾದಿಗಳನ್ನು ಮಾಡಬೇಕು. ಇಂಥ ಪುಣ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ ದಾನ ಮಾಡಿದ್ರೆ ಎಷ್ಟು ಜನ ಪ್ರಸಾದ ಮಾಡಂಗಿಲ್ಲ. ಎಷ್ಟು ಜನ ಪ್ರಸಾದ ಮಾಡಿದ ನಂತರ ಏನಪ್ಪಾ ಅಂದ್ರೆ ಮರುತನ ಮುಂದಾಳ ಮುಂದಾಳತ್ರೊಳಗ ಎಲ್ಲರೂ ಅಕರ ಅಕರ ಮುಂದಾಳತ್ರೊಳಗ ಎಲ್ಲರೂ ಸಂತರು ಕೂಡಿ ಎಷ್ಟು ಪ್ರಸಾದ ಚೆನ್ನಾಗಿ ಮಾಡಿದ್ರು ಹರಿಸೋತಾರೆ. ಹೊಟ್ಟೆ ತುಂಬ ಕೂಡಲ ನಾವು ಏನ್ ಮಾಡ್ತಾರೆ? ಸಪ್ಪರ ಐತಂತಾರೆ, ಖಾರ ಐತಂತಾರೆ, ಉಪ್ಪರ ಐತಂತ ಇಲ್ಲ. ಹಿಂಗ ಪ್ರಸಾದ ಇಂಥ ಜಂಗಮ ಮೂರ್ತಿ ಆಗಿರ್ತಕ್ಕಂಥವ್ರು ಇಂಥ ಸತ್ಸಂಗದಲ್ಲಿ ದಾನ ಧರ್ಮಾದಿಗಳನ್ನು ಮಾಡಿದ್ದಾರೆ. ಎಷ್ಟೋ ಜನ ಪ್ರಸಾದ ಆಗಿ ಅನ್ನ ಸಂತರ್ಪಣೆ ಹೊಟ್ಟೆ ತೃಪ್ತಿ ತೃಪ್ತಿ ಆಗ್ತಿತ್ತಿಲ್ರಿ. ಒಬ್ಬ ಜಂಗಮ ಮೂರ್ತಿಗೆ ಪ್ರಸಾದವನ್ನು ಇಕ್ಕಿದ್ದಾದ್ರೆ ಏನಾಗ್ತದಪ್ಪ ಅಂದ್ರೆ ಪರಮಾತ್ಮನಿಗೆ ಊಟ ಮಾಡಿಸಿದಂಗ ಆಗ್ತದೆ.
ಪರಮಾತ್ಮನಿಗೆ ಊಟ ಮಾಡಿಸಿದಂತೆ ಆಗ್ತದ. ಹೆಂಗ ಆಗ್ತದಪ್ಪ ಅಂತಂದಾದ್ರೆ, ಒಂದು ಇರಿವಿ ಏನ್ ಮಾಡ್ತದ್ರಿ, ಇಲ್ಲಿ ಬಡ್ಡಿ ಮೂಸಿ ತುದಿಗೆಲ್ಲಿ ಹಣ್ಣಾಗೈತೆ ಅಲ್ಲಿ ಹೋಗ್ತದ. ಆ ಗಿಡಕ್ಕ ಬೇರಿಗೆ ಮ್ಯಾಲೆ ಹಣ್ಣು ಕೊಡ್ತದ, ಮ್ಯಾಲೆ ನೀರ್ ಹಾಕ್ತೀವಿ ಅಂತ ದೊಡ್ಡ ಗಿಡ ಆಗ್ತದ, ಎಲ್ಲಿ ಹಾಕ್ತದ ನೀರು? ಬೇರಿಗೆ ಹಾಕ್ತೀವಿ ಇಲ್ಲಿ. ಬೇರಿಗೆ, ಗಿಡಕ್ಕೆ ಬೇರಿಗೆ ನೀರ ಉಣಿಸಿದ್ರೆ ಫಲವಿಸಿದು ನೋಡೋ ಮೇಲೆ ಮೇಲೆ ಫಲ ಕೊಡ್ತಕ್ಕಂಥ, ಬೇರಿಗೆ ನೀರು ಹಾಕಿದ್ರೆ ಮ್ಯಾಲೆ ಫಲ ಕೊಡ್ತಕ್ಕಂಥದ್ದಾಗ್ತದೆ. ಹಿಂಗ ಈ ಭೂಮಲ್ಲಿರ್ತಕ್ಕಂಥ ಜಂಗಮ ಸಂಘ ಮಹಾತ್ಮರಿಗೆ, ಸಂತರ, ಶಿವಯೋಗ ಜ್ಞಾನಿಗಳಿಗೆ ದಾಸೋಹವನ್ನು ಮಾಡಿದ್ದಾದ್ರೆ ಪರಮಾತ್ಮ ತೃಪ್ತಿ ಆಗ್ತಾನಂತ, ಪರಮಾತ್ಮನಿಗೆ ತೃಪ್ತಿ ಆಗ್ತದ. ಹಂಗ ದಾನ ಧರ್ಮಾದಿಗಳನ್ನು ಮಾಡಬೇಕು. ಇಲ್ಲಿ ಏನಪ್ಪಾ ಅಂದ್ರೆ ಒಂದು ದಿವಸ ಬಿಟ್ಟು ಹೋಗೋದಕ್ಕೆ ಯಾರು ಒಯ್ದೈತೆ ಅದಕ್ಕೆ ಹೇಳ್ತಾರೆ, ಯಾರಿಗೆ ಯಾರಿಲ್ಲ ಎರವಿನ ಸಂಸಾರ, ನೀರ ಮೇಲಿನ ಗುರುಳಿ ನಿಜವಲ್ಲು ಹರಿಯೇ ಅಂತ ಹೇಳಿದ. ಯಾರಿಗೆ ಯಾರಿಲ್ಲ ಎರವಿನ ಸಂಸಾರ, ನೀರ ಮೇಲಿನ ಗುರುಳಿ ನಿಜವಲ್ಲು ಹರಿ. ನೀರ ಮೇಲಿನ ಗುರುಳಿ ಶಾಶ್ವತ ಇದೆ. ಹಂಗೆ ಶರೀರ ಯಾವಾಗ ಬೈ ಹೋಗ್ತದ, ಕೈ ಕೊಡ್ತದೆ, ಯಾರಿಗೂ ಗ್ಯಾರಂಟಿ ಇಲ್ಲ. ಒಂದ್ 10 ರೂಪಾಯಿ ವಸ್ತು ತಂದ್ರೆ ಗ್ಯಾರಂಟಿ ವಾರಂಟಿ ಐತಿ. ಆದ್ರೆ ಈ ಶರೀರಕ್ಕೆ ವಾರಂಟಿ ಗ್ಯಾರಂಟಿ ಐತೆ? ವಾರಂಟಿ ಗ್ಯಾರಂಟಿ ಎಲ್ಲದು ಯಾವಾಗ ಹೋಗ್ತದ ಗೊತ್ತಿಲ್ಲ. ಇರೋದ್ರೊಳಗೆ ದಾನ ಧರ್ಮಾದಿಗಳನ್ನು ಮಾಡಿ ಪುಣ್ಯ ಪ್ರಾಪ್ತಿ ಮಾಡ್ಕೊಂಡಪ್ಪ ಅಂದ್ರೆ ಜನ್ಮ ಪಾವನ ಆಗ್ತಕ್ಕಂಥದ್ದಾಗ್ತದೆ. ಇಲ್ಲಾಗಿತ್ತಪ್ಪ ಅಂತಂದಾದ್ರೆ ನಾವು ಇದೇ ಜನ್ಮದಲ್ಲಿ ಏನ್ ಪಾಪ ಮಾಡಿದ್ರೆ ಮುಂದೆ ತಿರ್ರಕ್ಕೆ ಜಂತುಗಳಾಗಿ ಹುಟ್ಟಬೇಕಾಗ್ತದೆ. ಇಂಥ ಸತ್ಕಾರ್ಯಗಳು ದಾನ ಮಾಡಿದ್ರೆ, ಜಂಗಮ ಮೂರ್ತಿಗೆ ದಾನ ಮಾಡಿ ಏನಾಗ್ತದಪ್ಪ ಅಂದ್ರೆ, ಶ್ಲೋಕ ಅಂತ ಊಟ ಕೂತಾಗ ಕ್ಷೀರಕುಂಭ ಸಹಸ್ರಾಣಿ ಕೃತಕುಂಭ ಶತರಪಿ ಶಿವಯೋಗಿ ಭಕ್ಷ ಮಾತ್ರೇನ ಕೋಟಿ ಯಜ್ಞಂ ಫಲಂ ಭವೇತ್. ಒಬ್ಬ ಜಂಗಮ ಮೂರ್ತಿ ಹೊಟ್ಟಿ ತಣ್ಣಗಾಗಿತ್ತಂದ್ರೆ 1 ಕೋಟಿ ಯಜ್ಞ ಮಾಡಿದ ಫಲ ಸಿಗ್ತದಲ್ಲ, ಅಟ್ಟ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದಾಗ್ತದೆ. ಒಬ್ಬ ಜಂಗಮ ಮೂರ್ತಿಗೆ ಹೊಟ್ಟಿ ತಣ್ಣಗೆ ಮಾಡಿದ್ದಾದ್ರೆ ಕೋಟಿ ಯಜ್ಞ ಮಾಡಿ ಅಟ್ಟ ಫಲ ಸಿಗ್ತದ, ಅಟ್ಟ ನಮಗೆ ಪುಣ್ಯ ಬರ್ತಕ್ಕಂಥದ್ದಾಗ್ತದ. ಪುಣ್ಯ ಗಳಿಸಬೇಕಾಗ್ತದೆ. ಹೆಂಗಪ್ಪ ಪುಣ್ಯ ಸಾಕಾಯ್ತಂದ್ರೆ ಪರಮಾತ್ಮ ಆಯ್ತು ನಂಗೆ ಬೇಕಾಗಿರ್ತಕ್ಕಂಥ ಜನ್ಮಾಂತರ ಕೂಡ ಅಂತ ಕೇಳಾಕ್ ಬರ್ತದೆ. ನಮ್ಮ ಪಾಸ್ಬುಕ್ನಾಗ ಬ್ಯಾಲೆನ್ಸ್ ಏನಾದ್ರು ಮ್ಯಾನೇಜರ್ ಅಲ್ಲೇ ಕೊಡೋದು. ಈಗ ಬ್ಯಾಲೆನ್ಸ್ ಕೈ ಬಿಡು, ನಮ್ಮ ತಾಯಿ ಕೈ ಸಿದ್ದರಾಮಯ್ಯ ಬಂದ ಮರುಸ್ ಮತ್ತು ಹೊಳ್ಳೆ ಬಂದು ಮರು ತಕೊಂಡು ಬಂದಿರ್ತಾರೆ, ಪಾಸ್ಬುಕ್ ಫುಲ್ ಆಗ್ತೈತಿ, ಮ್ಯಾನೇಜರ್ ಕೂಡ ಕೊಡ್ತಾ ಇದ್ರು. ಹಂಗ ಪುಣ್ಯ ಅಂತಕ್ಕಂಥ ಸಾಕಾಗಿತ್ತಂದ್ರೆ, ಪುಣ್ಯ ಅಂತಕ್ಕಂಥ ನಮ್ಮ ಭರ್ತಿ ಇಲ್ಲಾಗಿತ್ತಂದ್ರೆ ಪರಮಾತ್ಮ ಏನು ಕೊಡೋದಲ್ಲ. ಪುಣ್ಯ ಭರ್ತಿ ಮಾಡ್ಕೊಂಡು ಅಲ್ಲಿ ಪರಮಾತ್ಮನ ಹತ್ತಿರ ಹೋದ್ರೆ ಪರಮಾತ್ಮನ ಮುಂಗ ಹಿಡಿದು ಕೇಳಾಕ್ ಬರ್ತದ. ನಾ ಪುಣ್ಯ ಭರ್ತಿ ಮಾಡಿ ನಂಗೆ ಬೇಕಾದ ಜನ್ಮ ಕೊಡ್ತಾ ಮಾತ್ರ ಪರಮಾತ್ಮ ಕೇಳಾಕ್ ಬರ್ತದ. ಅಲ್ಲಿ ಹೋಗಿ ಏನ್ ಕೇಳೋದು, ಪಾಸ್ಬುಕ್ ಫುಲ್ ಆಯ್ತಂದ್ರೆ. ಹಂಗ ಪುಣ್ಯವನ್ನು ಪ್ರಾಪ್ತಿ ಮಾಡ್ಕೊಂಡು ಹೋಗಕ್ಕೆ ಶ್ರೀ ಬಂದ ಕಾಲಕ್ಕೆ ಕರೆದು ದಾನವನ್ನು ಮಾಡು. ಅಂದ್ರೆ ಶ್ರೀಮಂತಿಗೆ ಬಂದ ಕರೆದು ದಾನವನ್ನು, ಕೈಗಳಿಗೆ ಭೂಷಣ ದಾನವೇ ಭೂಷಣ. ಕೈಗೆ ಯಾವ ಭೂಷಣಪ್ಪ ಅಂತಂದ್ರೆ ದಾನವೇ ಭೂಷಣ ಆಗಿರ್ತಕ್ಕಂಥದ್ದೈತಿ. ಆದ್ರೆ ನಾವು ದಾನ ಪರಮಾತ್ಮ ಬಂದ್ರು ಸಹಿತ ದಾನ ಮಾಡ್ಲಾರ ಹೊಂಟರು, ಪರಮಾತ್ಮ ಬಂದ್ರು ಸಹಿತ ದಾನ ಮಾಡ್ಲಾರ ಹೊಂಟರು. ಹಂಗ ದೃಷ್ಟಾಂತ ಆಚಾರ ಕೊಡ್ತೀನಿ. ಯಾಕೆ ನಾ ಇವತ್ತೊಂದು ಸದಾರ ನಾಳೆ ನಂದೈತಿ ಮತ್ತೆ ಹಂಗ ಒಂದು ದೃಷ್ಟಾಂತ ಆಚಾರ ಕೊಡ್ತೀನಿ. ಏನಪ್ಪಾ ಅಂತಂದ್ರೆ ಇಲ್ಲಿಂದ ಒಬ್ಬ ಕಾಶಿ ಹೋಗಿದ್ದ, ಮೊನ್ನೆ ಹೋಗಿರ್ಲಿ.
ಮೊನ್ನೆ ಇದನ್ನ ಆಯ್ತಲ್ಲ, ದೊಡ್ಡ ಉತ್ಸವ ಆಯ್ತಲ್ಲ ಅಲ್ಲಿ. ಹಂಗ ಇಲ್ಲಿಂದ ಒಬ್ಬ ಕಾಶಿ ಹೋಗಿದ್ದ. ಕಾಶಿಗೆ ಹೋದ, ಇಲ್ಲಿಂದ ಕಾಶಿಗೆ ಹೋಗಿ ಗಂಗಾ ನದಿಯಾಗ ಸ್ನಾನ ಮಾಡಿ ವಿಶ್ವೇಶ್ವರ ವಿಶ್ವನಾಥನ ದರ್ಶನಕ್ಕೆ ಹೋಗ್ಬೇಕಂತ ನೇಮ ಇಲ್ಲಿ. ಗಂಗಾ ನದಿಯಾಗ ಸ್ನಾನ ಮಾಡ್ಬೇಕಂತ ಅಲ್ಲಿ ಒಳಗೆ ಬಟ್ಟೆ ಎಲ್ಲ ತೊಳೆದು ಸ್ನಾನ ಮಾಡಕ್ ಇಳಿಯದಿದ್ದ. ಅಲ್ಲಿ ಒಬ್ಬ ಮುದುಕ ಬಂದ, ಇದು ಏನ್ ಮಾಡ್ರಿ, ಕರ ಕೊಡ್ರಿ ಅಂದವ. ಅಲ್ಲಿ 11 ರೂಪಾಯಿ ಕರ ಐತ್ರಿ. ಸ್ನಾನ ಮಾಡ್ಬೇಕಾದ್ರೆ 11 ರೂಪಾಯಿ ಕರ ಆಯ್ತು, 11 ರೂಪಾಯಿ ಕೊಡ್ರಿ ಅಂದ. ಇವ್ 11 ರೂಪಾಯಿ ಕೊಡ್ರಿ ಅಂತ ಇನ್ನೊಂದು ಕಿಲೋಮೀಟರ್ ಮುಂದೆ ಜಾಗ ಮಾಡ್ತಾನ ಅಂದೆವು. ಮತ್ತೊಂದು ಕಿಲೋಮೀಟರ್ ಮುಂದೆ ಹೋದ, ಅಲ್ಲಿ ಒಳಗೆ ಸ್ನಾನ ಕಿಳಿಯತ್ತ, ಅಲ್ಲಿ ಮುದುಕಿದ್ದರು. 11 ರೂಪಾಯಿ ಪಾವತಿ ಆದ ಸ್ನಾನ ಮಾಡ ಅಂದ. ಇಲ್ಲಿ ಬಂದು ಇನ್ನೊಂದು 2 ಕಿಲೋಮೀಟರ್ ಮುಂದೆ ಹೋಗ್ತಾನ ಅಂದ. ಮತ್ತೆ 2 ಕಿಲೋಮೀಟರ್ ನಡ್ಕೋತ ಹೋದ್ರೆ ಅಲ್ಲಿ ಹೋಗಿ ಮುದುಕ ಕಟಾಸಿ ಮ್ಯಾಗ ಕಟಾಸಲಿಲ್ಲ. ಮುದುಕ ಕಟಾಸಿ ಅಂದ, ನೀ ಕುಡ್ದಕ್ಕಿರುವಾಗ ಉದುರಿ ಬರ್ಸೋ ಮರ ಅಂದ. ಉದುರಿ ಪಾವತಿ ಅಲ್ಲಿ ಸ್ನಾನ ಮಾಡಿ ವಿಶ್ವನಾಥ ದರ್ಶನ ಮಾಡ್ಕೊಂಡು ನಿಮ್ಮ ಊರಿಗೆ ಹೋಗುವ ಅಂತ ಈ ಮುದುಕ ಹೇಳ್ದ. ಹಂಗಾರೆ ಬರ್ಕೋರಿ ಅಂದವ. ನಂದು ಕೆರೂರು ಅಡ್ರೆಸ್, ಇವು ಬೋರಗಾವ ಸೆರಗಾವ ಅಡ್ರೆಸ್ ಕೊಟ್ಟರು. ಅಲ್ಲಿ ಹೆಸರು ಬೇರೆ ಬರ್ಸಿಂದ ಅಲ್ಲಿ ಅಡ್ರೆಸ್ ಕೊಟ್ಟ. ಸ್ನಾನ ಮಾಡಿ ವಿಶ್ವನಾಥ ದರ್ಶನ ಊರಿಗೆ ಬಂದ. ಊರಿಗೆ ಬಂದ ಮರುದಿವ್ಸ ಕಟ್ಟಿ ಮೇಲೆ ಗಂಡ ಹೆಂಡತಿ ಮಾತಾಡ ಕೂತಿರು. ಅಲ್ಲಿ ಮುದುಕ ಬಂದ, ನನ್ನ ಪಟ್ಟಿ ಕೊಡು, 11 ರೂಪಾಯಿ ಪಟ್ಟಿ ಕೊಡು ಅಂದು. ಅವಂದ, ನನ್ನ ಅಡ್ರೆಸ್, ನಾ ಇಲ್ಲಿ ಅಡ್ರೆಸ್ ಯಾವ ಹೇಳ್ದ, ನಾ ಇಲ್ಲಿ ಅಡ್ರೆಸ್ ಕೊಟ್ಟು ತಪ್ಪು ಕೊಟ್ಟು ಬಂದಿನು, ನನ್ನ ಅಡ್ರೆಸ್ ಯಾವ ಹೇಳ್ದ ಅಂದೆವು. ಎಲ್ಲ ನಂಗೆ ಗೊತ್ತಾಗ್ತದೆ. ಪರಮಾತ್ಮ ಕಣ್ಣು ಮುಚ್ಚಾಕ ಬರ್ತದೆ? ಸರ್ವಾಂತರ್ಯಾಮಿಯಾಗಿರ್ತಕ್ಕಂಥ ಪರಮಾತ್ಮನ ಕಣ್ಣು ತಪ್ಸಕ್ ಬರ್ತದೆ? ಅಲ್ಲಿ ಬಂದು 11 ರೂಪಾಯಿ, 11 ರೂಪಾಯಿ ಅಂದ. ಅವ್ನು ನಾಳೆ ಬಾ ಅಂದು. ನಾಳೆ 9 ಗಂಟೆಗೆ, ಮತ್ತೆ 9 ಗಂಟೆ ಸರಿಯಾಗಿ 9 ಗಂಟೆ ಬಾದ ಹೋದ, ನಾನು 11 ರೂಪಾಯಿ ಕೊಡು ಅಂದು. 11 ಕೊಡು ಅಂದ. ಇನ್ನು ಮೈಯಾಗ ಬಿಡು ಬಂಟಲ್ಲ, ಈ ಬಿಡ್ಲಾರ ಬಂಟ, ಅವ್ನು ಕೊಡ್ಲಾರ ಬಂಟ. ಮತ್ತೆ ಮರುದಿವಸ ನಾಳೆ ಬಂದ ಕೂಡಲೇ ಅವಾಗ ಗಂಡ ಹೆಂಡತಿ ವಿಚಾರ ಮಾಡಿ, ನಾಳೆ ಮುದುಕ ಮತ್ತೆ ಕರೆಕ್ಟ್ 9 9 ಬರ್ತಾ. ಅವ ಬರೋ ಇದ್ರ ಹಿಂಗ ಬಾಗಲಿದ್ರೆ ಇದ್ರ ಬರೋ ಕಾಂತಿದ್ದೆ ರೋಡ್ ಒಳಗೆ ಬಿಟ್ನಾಗ. ಅವ ಬರೋಕ ಹ್ಯಾಂಗ ಹೇಳ್ದ, ನಾ ಸತ್ತಂಗ್ ಮಾಡ್ಕೊಂಡು ನೀ ಅತ್ತಂಗ್ ಮಾಡು ಅಂದು. ನಾ ಸತ್ತಂಗ್ ಮಾಡ್ಕೊಂಡು ನೀ ಅತ್ತಂಗ್ ಮಾಡು ಅಂದ. ಆ ಮುದುಕ ಬರೋದಕ್ಕೆ ನೀವು ಸತ್ತಂಗ್ ಸೆಡದು ಮಾಡಿ ಕುಂತಾರ, ಕುಣಿಸ್ತಾರಲ್ಲ, ಹಂಗ ಸೆಡದು ಕೂತ ಈಗ ಅಳಾಕ್ ಶುರು ಮಾಡಿದ್ರು. ಅಳಾಕ್ ಶುರು ಮಾಡಿದ್ರು. ಬಂದು ಮುದುಕಂದ, ನನ್ನ 11 ರೂಪಾಯಿ ಪಾವತಿ ಅಂದು. ನಿನ್ನ 11 ರೂಪಾಯಿ ಕಾರ್ಯ ನನ್ನ ಗಂಡ ಹೋದಾಗ ಶುರು ಮಾಡಿದ್ರು. 11 ರೂಪಾಯಿ ಕಾರ್ಯಾಗ ನನ್ನ ಗಂಡ ಹೋದ ಶುರು ಮಾಡಿದ್ರು. ಏನಾಯ್ತು? ನನ್ನ ಗಂಡ ತಿರ್ಕೊಂಡ್ರಿ ಅಂದ್ರಿ. ತಿರ್ಕೊಂಡ್ ಅಂದ್ಕೂಡ್ಲೆ ಮುದುಕ ಏನಂದ, ಇನ್ನು ನಮ್ಮ ಮತ್ತೆ ಅಲ್ಲಿ ಹೋಗಿ ಅಲ್ಲಿಂದ ಊರ ಇದ್ದು ನಂದು ಊರ, ಅಲ್ಲಿಂದ ಬರ್ಬೇಕಾಗ್ತೈತಿ, ಬರೋದು ಬಂದನು ಮಣ್ಣು ಕೊಟ್ಟು ಹೋದ ತಗೋ ಅಂದು. ಬರೋದು ಬಂದನು ಮಣ್ಣು ಕೊಟ್ಟು ಹೋದ ತಗೋ ಅಂದ. ಅವ ಮುದುಕ ಬಾಜುಕ್ ಮನ್ಯಾಗ ಹೇಳಿ ಅಂತ ಸತ್ತು ಬಂದು ಅವ್ನ ಮುದುಕ ಹೇಳಕ ಶುರು ಮಾಡಿ. ಬಾಜುಕ್ ಮನ್ಯಾಗ ಹೇಳಿ, ಓಣ್ಯಾಗ ಹೇಳಿ, ಊರ್ ಮಂದಿ ಎಲ್ಲ ಕೂಡ್ತು. ಊರ್ ಮಂದಿ ಎಲ್ಲ ಕೂಡ್ತು. ಊರ್ ಮಂದಿ ಕೂಡಿಕಲೆ ಈ ಮುದುಕ ಅಂದ್ರಲ್ಲ, ಊರ ಮಂದಿನ ಕೂಡ್ಸಾಕತ್ತ. ಅವ್ ಹ್ಯಾಂಗ ಅತ್ತಂಗ ಮಾಡಿ ಎದಿ ಮೇಲೆ ಬಿದ್ದ ಕಿವ್ಯಾಗ ಹೇಳು, ನೀ ಮಾಡಿದ ಕರೆ ನಿನ್ನ ಮಣ್ಣು ಕೊಟ್ಟು ಹೋಗವ ಅಂತ ಹೇಳಿ. ಈಗ ಊರ್ 11 ರೂಪಾಯಿ ಅಂತ ಹೇಳಿ. ಹ್ಞೂ ಅಂದ, ಅಲ್ಲೇ ಲಗಾಯಿಸಿ ತೊಗೊಂಡು ಲಗಾಯಿಸಿ ಹ್ಞೂ ಅಂದ. ಇಂದ್ರ ಮಣ್ಣು ಕೊಟ್ಟು ಹೋತ ಅಂತ ಹೇಳಿ ಈಗ 11 ರೂಪಾಯಿ ಹ್ಞೂ ಅನ್ನು ಅಂದ್ರೆ ಇಲ್ಲ ಅಂತ.
ಊರ್ ಮಂದೆಲ್ಲ ಕೂಡ್ತ್ರಿ. ಆ ಕಲ್ನಾಡಿಗೆ ಹೆಂಗ್ರಿ, ಈ ಕಡೆ ಹೆಣ ಕುಣ್ಸಿರ್ತಾರ, ಆ ಕಡೆ ಉಪ್ಪಿಟ್ಟ ನಾಷ್ಟಾ ಚಾ ಚಾಲೂ ಹೋಗ್ತೈತಿ. ಆಗ ಭರ್ಜರ್ ನಡೀತು. ಭರ್ಜರ್ ನಡೀತು. ಅದೆಲ್ಲ ಆಕಾರ ನೋಡಿದ್ರು. ಮತ್ತೆ ಎದ್ಮೇಲೆ ಅತ್ತಂಗ ಮಾಡಿ ಎದ್ಮೇಲೆ ಬಿದ್ದಂಗ ಮಾಡಿ ಅಂದ್ರು, ನೀನ್ 11 ರೂಪಾಯಿ 1 ಲಕ್ಷ ಖರ್ಚಾಗೈತಿ ನೋಡು ಅಂದ್ರೆ, ಒಟ್ಟು 11 ಕೊಡ್ಲು ಅಂದ, ಲಕ್ಷ ಹೋಗ್ಲಿ ಅಂದ್ರು. ಲಕ್ಷ ಹೋದ್ರೆ 11 ಕೊಡ್ಲು ಅಂದು, 11 ಕೊಡ್ಲು ಅಂದ್ಕೂಡಲೇ ಪಾವನವ್ರು ಬೀಗ ಬಂದು ಎಲ್ಲ ಕೂಡ್ರಿ. ಎಬ್ಸಾಕತ್ರಲ್ಲ ಹೊರಗೆ ಮತ್ತೆ ಮನಿ ಮತ್ತೆ ನೀರ್ ಹಾಕಿ ಎಬ್ಸಾಕ ಚಟ ತಯಾರು ಮಾಡಿದ್ರು. ಇಲ್ಲಿ ಎಬ್ಸಾಕವ್ರು ಈಗ ಹೂವನ್ನು ಮಾರಾಯ ಅಂದ್ರೆ ಹ್ಞೂ ಅಂತ. ಎಲ್ಲ ಊರ್ ಮಂದಿ ಟೈಮ್ ಆಯ್ತಂದ್ರು ಎಲ್ಲ ಚಟ ಕಟ್ಟಿ ಎಬ್ಸ್ಕೊಂಡ್ ಹೋದ್ರ. ಎಲ್ಲಿ ಹೋದ್ರು? ಸ್ಮಶಾನಕ್ಕೆ ಹೋದ್ರು. ಸ್ಮಶಾನಕ್ಕೆ ಹೋದ್ರು. ಅವಾಗ ಮತ್ತೆ ತಲೆ ಇಳಿಸುತ್ತಾಗ ಯಾರು ನೋಡಾರ ನೋಡ್ದಂತಲ್ಲ ಮೂರ್ತಿ. ಈಗ ನೋಡಾಕ ಹೋಗಿ ಕಿವ್ಯಾಗ ಹೇಳ, ಇನ್ನು ಮುಚ್ಚಾಗ ಕುನ್ಯಾಗ ಇಡೋರು ಈ ಹೂ 11 ರೂಪಾಯಿ ಒಟ್ಟ ಇಲ್ಲ ಅಂದ. ಇಳಿಸಿರ್ತಾಳ ಅಂದ್ರು. ತಳಗ ಇಳಿಸಿ ವಾರ್ಯಾಗ ಕುಣಿಸಿರಿ. ಕುಣಿಸಿದಕ್ಕೆ ಮಾನ್ಯಾಗ ಕುಣಿಸಿದ್ರು. ಕುಣಿಸಿ ಏನ್ ಮಾಡ್ರು, ಮೇಲೆ ಮಣ್ಣು ಜಾಗ ಅಂತ ಇಟ್ಟು ಮುಚ್ಚಬೇಕಲ್ಲ, ಮಣ್ಣು ಜಗ್ಗಿ ಇಟ್ಟಕ್ಕಾದ್ರೆ ಇಟ್ಟಕ್ಕಾದ ಸಂಬಂಧಕ್ಕೆ ನೀರು ಹಾಕಕ್ ಬರ್ರಿ ಅಂತ ಮೊದಲು ಹಾಕಿ ಇಳಿಸಿದ್ರೆ ಅವ ನೀರು ಹಾಕಿದಂಗ ಮಾಡಿ ಅಂದ್ರೆ, ಇನ್ನು ಒಂದ್ ಹೆಂಡತಿ ಈಗ ಹೂವು ಅಂದ್ರೆ ಒಟ್ಟ ಇಲ್ಲ ಅಂತ. ಎಲ್ಲರೂ ಪಾವನರು ಬೀಗ ಬಂದ ಸಂಬಂಧಕ್ಕೆ ನೀರು ಹಾಕಿದ್ರು. ನೀರ್ ಹಾಕಿದ ನಂತರ ಅಲ್ಲಿ ಮ್ಯಾಲೆ ಮುದುಕ ಹಂಗ ಗೋರಿ ಮೇಲೆ ನೋಡ್ಕೋತ ನಿಂತಿದ್ನು. ಅವಾಗ ಅಂದ, ನೀ ಏನ ಸೋಲಿಲ್ಲ ಖರೆ, ನಾನ ಸೋಲ್ತೀನಿ, ಮಣ್ಣು ಮುಚ್ಚಬೇಡ್ರಿ, ಮ್ಯಾಲೆ ಎಬ್ಸಿರಂದ. ಅವಾಗ ಹಂಗೆ ಮ್ಯಾಲೆ ಎದ್ದು ಬಂದ. ಹಂಗ ಕಾಶಿ ಮುದುಕ ಯಾರಲ್ರಿ, ಕಾಶಿ ವಿಶ್ವನಾಥನೇ ಮುದುಕನ ರೂಪದಿಂದ ಬಂದ ಇಲ್ಲಿ ಕೇಳಾಕ ಬಂದು ಸಹಿತ ಪಟ್ಟಿ ಕೊಡಾರ ಭಂಟ ನಾವು. ಮನ್ಯಾಗ ಹೋಗಿ ಕೊಡಾರ ಭಂಟ. ಅದಕ್ಕೆ ಸಿರಿ ಬಂದ ಕಾಲಕ್ಕೆ ಕರೆದು ದಾನವನ್ನು ಮಾಡು. ದಾನ ಅಂದ್ರೆ ಹಿಂದೆ ಮುಂದೆ ನೋಡ್ಲಾರ ದಾನ ಕೊಟ್ಟ ಕಳಿಸ್ಬೇಕಂತ. ಸಂಸಾರ ಮಾಡ್ಬೇಕ, ಕಾಳಿ ಕಾಳಿ ಕೂಡಿಸಿ ಸಂಸಾರ ಮಾಡ್ಬೇಕ, ಜನ್ಮ ಮಾಡ್ಬೇಕಂತ. ಹಂಗ ನಾವು ನೀವೆಲ್ಲರೂ ಕೇಳಿದ್ರೆ ಇದಕ್ಕೇನಪ್ಪ ಶರೀರ ಅಂತಕ್ಕಂಥ ಒಡಲೆಂಬ ಬಂಡಿಗೆ ಮಡ ಶರಣರ ನುಡಿಗಳನ್ನವೇ ಕಡಿಗೀಲು ಆಧಾರ. ಇಂಥ ಮಹಾತ್ಮರ, ಸಂತರ, ಶ್ರೀಗಳ, ಜ್ಞಾನಿಗಳ, ಅನುಭಾವಿಗಳ ಅಮೃತವಾಣಿ ಇದಕ್ಕೆ ಕಡಿಗೀಲಿಗೆ ಆಧಾರ ಆಗಿರ್ತಕ್ಕಂಥದ. ಸಂಸಾರ ರೂಪ ಇರ್ತಕ್ಕಂಥ ಬಂಡಿ ಚೆನ್ನಾಗಿ ನಡಿಬೇಕಾದ್ರೆ ಅಂದ್ರೆ ಮಹಾತ್ಮರ ವಾಣಿ ಕೇಳಬೇಕಾಗ್ತದೆ. ಅದಕ್ಕೋಸ್ಕರ ಏನಪ್ಪಾ ಅಂತಂದಿದ್ದಾರೆ, ಗಂಡ ಹೆಂಡತಿ ಚೆನ್ನಾಗಿರ್ತಪ್ಪ ಅಂದ್ರೆ ಪರಮಾತ್ಮನ ಸಹಿತ ಏನ್ ಮಾಡ್ತಾನಪ್ಪ ಅಂದ್ರೆ ಸಂಸಾರ ಚೆನ್ನಾಗಿರ್ತದೆ, ಒಳ್ಳೆಯ ಸಂಸ್ಕಾರವಂತರಾರು ಅಂತಕ್ಕಂಥ ಪರಮಾತ್ಮನಿಗೆ ಗೊತ್ತಾಗ್ತದೆ. ಸೊ ಅದಕ್ಕೆ ಹೇಳ್ತಾರೆ, ಸತಿಪತಿಗಳ ಒಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ, ಸತಿಪತಿಗಳ ಒಂದಾಗದ ಭಕ್ತಿ ಅಮೃತ ವಿಷ ಬೆರೆಸಿದಂತೆ ಅಂತ ಹೇಳ. ಎತ್ತಿರಿಗೆ ಮತ್ತು ನಂತರ ಮುಂದೆ ಅದಕ್ಕೆ ಕೆರಿ ವಾಟರ್ ಮಾಡಿತ್ತಂದ್ರಿ ಸಂಸಾರ ಚೆಂದ ನಡೀತೇನ್ರಿ? ಸಂಸಾರ ಯಾವುದು ಮೊದಲ ಜೇಡರ ದಾಸಿಮಯ್ಯನ ಪದ ಐತಿರ್ದು. ಸತಿಪತಿಗಳ ಒಂದಾದ ಭಕ್ತಿ ಹಿತವಪ್ಪುದು ಶಿವಂಗೆ, ಸತಿಪತಿಗಳ ಒಂದಾಗದ ಭಕ್ತಿ ಅಮೃತೋಳು ವಿಷ ಬೆರೆಸಿದಂತೆ. ಜೇಡರ ದಾಸಿಮಯ್ಯ ಇಬ್ರು ಗಂಡ ಹೆಂಡತಿ ಹೆಂಗಿದ್ರಪ್ಪ ಅಂದ್ರೆ ಅನ್ಯೋನ್ಯ ರೂಪ ಇರ್ತಕ್ಕಂಥ ಕಾಯಕದಲ್ಲಿ ನಿರತವಾಗಿ ಬಂದದಲ್ಲ ಸಂತೃಪ್ತನಾಗಿ ಜಂಗಮ ದಾಸೋಹಿಗಳನ್ನಾಗಿ ಮಾಡ್ಕೊಂಡ ಅವ್ರು ಧನ್ಯತ್ವರಾಗಿರಂತೇಳಿ 900 900 500 ವರ್ಷ ಆದ್ರೂ ಸಹಿತ ಇನ್ನೂ ಅವ್ರನ್ನ ನೆನೆಸ್ತಾ ಇದ್ದೀವಿ. ಯಾಕೆ ನೆನೆಸ್ತೀವಿ? ಅವರ ಆಧಾರವಾಗಿರ್ತಕ್ಕಂಥ ಪರಮಾತ್ಮನ ಕೂಡಲ ಸಂಗಮನಾಥನನ್ನ ಸಾಕ್ಷಾತ್ಕಾರ ಮಾಡಿಕೊಂಡು ಧನ್ಯತ್ವ ಕಾಣ್ಯಾರ ಅಂತೇಳಿ ಅವರನ್ನ ನೆನೆಸ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಈ ಶರೀರ ಸಹಿತ ನಾವು ಬಂದದ್ದು ಸಾರ್ಥಕತೆ ಆಗ್ಬೇಕಾದ್ರೆ ಇಂಥ ಸತ್ಸಂಗದಲ್ಲಿ ಪಾಲ್ಗೊಂಡು ಮಹಾತ್ಮರ, ಸಂತರ, ಶ್ರೀಗಳ, ಜ್ಞಾನಿ ಅನುಭಾವಿಗಳ ಅಮೃತವಾಣಿಯನ್ನ ಶ್ರವಣ ಮನನ ನಿಧ್ಯಾಸ ಮಾಡಿಕೊಂಡು ನಾವು ನೀವು ಜನ್ಮನ ಪಾವನ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ರೆ. ನೋಡಪ್ಪ, ಎಷ್ಟಪ್ಪ ಅಂತಂದ್ರೆ ಮಾರುತಿನ ವರ್ಷದಾಗ ಇನ್ನೂ ಐದಾರು ಏಳು ಕಾರ್ಯಕ್ರಮ ಅದ. ಯಾವಾಗ ಏಕಾದಶಿಗೆ ಆಗ್ತದ, ಮತ್ತು ಅವು ಪಂಡ್ರ ವಾರಿಗೆ ಆಗ್ತದ. ಈಗ ಮತ್ತೆ ಕಾರ್ಯಕ್ರಮ ಯಾಕೆ ಸತ್ಸಂಗದಲ್ಲಿ ಇವರೆಲ್ಲ ಸತ್ಸಂಗದಲ್ಲಿ ಯಾಕೆ ಮಾಡಕತ್ತಾರಪ್ಪ ಅಂತಂದ್ರೆ, ಎಲ್ಲರಿಗೂ ಹೋಗಿ ದೂರ ದೂರ ಹೋಗಿ ಮಹಾತ್ಮರ ದರ್ಶನ ಆಶೀರ್ವಾದ ಮಾಡ್ಕೊಂಡು ಬರಕ್ ಆಗುದಿಲ್ಲ. ಇಲ್ಲೇ ಮಹಾತ್ಮರನ್ನ ಕರೆಸಿ, ಇಲ್ಲೇ ಸಂತರನ್ನ ಕರೆಸಿ, ಇಲ್ಲೇ ಅಭಂಗಗಳನ್ನ ಹಾಡಿಸಿ ಅವರನ್ನ ಕೃತಾರ್ಥ ಮಾಡಬೇಕು, ಅವರು ಸಹಿತ ಪುಣ್ಯಾತ್ಮರಾಗಲಿ ಅಂತಕ್ಕಂಥ ಸದುದ್ದೇಶದಿಂದ ಮಾರುತನ ಇಟ್ಟೆಲ್ಲ ಕಾರ್ಯವನ್ನು ಒತ್ತಿಕೊಳ್ಳೋದು. ಯಾಕೆ ಕೊಡೋದು? ಅವ್ರಿಗೆ ಸಂಬಂಧ ಏನು? ಅವ್ರ ಅಟನ್ನು ಇದು ಮಾಡ್ದ ಗುಡ್ಯಾಗ ಕೂತ್ಕಸಿ ವಿಠಲ್ ಧ್ಯಾನ ಮಾಡಿ ಬರ್ತದಿಲ್ಲ. ಇಟ್ಟೆಲ್ಲ ಯಾಕೆ ಕೊಡ್ಸೋದು? ಎಲ್ಲರೂ ಏನಪ್ಪಾ ಅಂತಂತಾರೆ, ಹೂವಿನ ಸಂಗ ಮಾಡಿ ದಾರ ಶಿವನ ಮುಡಿಗೆ ಏರಿದೆಂಬಂತೆ. ಹಂಗೆ ಇವರೆಲ್ಲ ಮಾಡಿರ್ತಕ್ಕಂಥ ಕಾರ್ಯವನ್ನು ಎಲ್ಲರೂ ಸದ್ಭಕ್ತರು ಸಂತರು ಸಹಿತ ಅದು ಕಲ್ಯಾಣ ಆಗಲಿ ಅಂತಕ್ಕಂಥ ಸದುದ್ದೇಶದಿಂದ ಮಹಾತ್ಮರ ಕರ್ತಕ್ಕಂದ್ರೆ ಇಂದು ಏನಪ್ಪಾ ಅಂತಂದ್ರೆ ದಾನದಲ್ಲಿ ದಾನ ಶೂರಾಗಿರ್ತಕ್ಕಂಥ ದಾನಶೂರ ಕರ್ಣಂತಕ್ಕಂಥ ನೆನೆಸ್ಕೊಳ್ತಕ್ಕಂಥ ಬಂಡಿಗೌಡ ಶ್ರೀಗಳು ಸಹಿತ ಇವತ್ತು ಆಗಮನದಲ್ಲಿ ದರ್ಶನ ಆಶೀರ್ವಾದ ಮಾಡಿರ್ತಕ್ಕಂಥ ಅಂಥವ್ರು ಸಹಿತ ದರ್ಶನ ಆಶೀರ್ವಾದ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ ಅನ್ಬೇಕು. ಇದಕ್ಕಿಂತ ಹೆಚ್ಚಿನ ಮಾಡೋದೈತಿ. ಇದ ಪುಣ್ಯ. ಪುಣ್ಯದ ಮತ್ತೆ ಹೋಗೋಬೇಕು. ಇದ ಪುಣ್ಯ ಇರ್ತಕ್ಕಂಥ ಇಂಥ ಪುಣ್ಯ ಕಾರ್ಯವನ್ನು ಸದಾಕಾಲ ಇಲ್ಲಿ ಸದಾಕಾಲ ನಡೀತಕ್ಕಂಥದ್ದಾಗಲಿ, ಇಂಥ ಮಹಾತ್ಮರ, ಸಂತರ, ಶ್ರೀಗಳ, ಜ್ಞಾನಿಗಳ ಪಾದ ಸ್ಪರ್ಶ ಇಲ್ಲಿ ಸದಾಕಾಲ ಇರ್ತಕ್ಕಂಥ ನಮ್ಮ ಅಮೃತವಾಣಿಯನ್ನ ಶ್ರವಣ ಮನನ ನಿಧ್ಯಾಸ ಮಾಡ್ತಕ್ಕಂಥ ಸುಯೋಗ ನಮಗೆ ದೊರೆಯಲಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಅಂತ ಸದ್ಬುದ್ಧಿ ಸದ್ವಿಚಾರ ಸದ್ಗುರುನಾಥ ನಮ್ಮ ನಿಮ್ಮಲ್ಲಿ ಕೊಟ್ಟು ನಮ್ಮ ನಿಮ್ಮ ರಕ್ಷಣೆ ಮಾಡಿ ಅಂತ ಬೇಡಿಕೊಳ್ಳುತ್ತಾ, ಏನು ತದೂರು ಜೀವನ ಶ್ರೀಗಳ ದಿವ್ಯ ಚರಣಾರವಿಂದ ಅರ್ಪಿಸಿ ನನ್ನೆರಡು ವಾಕ್ಯ ವಿರಾಮ ಮಾಡ್ತೀನಿ. ಓಂ.